ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಮೂವತ್ತೊಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏಷಾ ತೇ ವಿಹಿತಾ ಸಾಂಖ್ಯೇ ಬುದ್ಧಿರ್ಯೋಗೇ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಇದುವರೆಗೆ ನಿನಗೆ ಹೇಳಿದ್ದು ಸಾಂಖ್ಯ ದೃಷ್ಟಿಗೆ ಸೇರಿದ್ದು. ಇನ್ನು ಯೋಗದ ವಿಷಯವಾಗಿ ಕೇಳು ಪಾರ್ಥ, ನೀನು ಈ ಬುದ್ಧಿಯಿಂದ ಕೂಡಿದವನಾದರೆ ಬಂಧನದಿಂದ ಪಾರಾಗುವೆ ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ನಿಜವಾದ ವಿವರಣೆಯನ್ನ ನಾವು ತಿಳ್ಕೊಳ್ಬೇಕು ಅಂತಂದ್ರೆ, ಇದುವರೆಗೂ ಕೃಷ್ಣ ಇಲ್ಲಿ ಸಾಂಖ್ಯದ ಬಗ್ಗೆ ಅರ್ಜುನನಿಗೆ ಬೋಧಿಸಿದ್ದ. ಸಾಂಖ್ಯ ಅಂತಂದ್ರೆ ನಮಗೆ ಕೊಂಚ ವಿಚಲಿತ ಆಗ್ಬೋದು, ಏನಿದು ಸಾಂಖ್ಯ ಅಂತಂದ್ರೆ ಸಂಖ್ಯೆನಾ ಅಂತ ಹೇಳಿ. ಇಲ್ಲ, ಸಾಂಖ್ಯ ಅಂತಂದ್ರೆ ವಿವೇಕದಿಂದ ತುಂಬಿದ ಒಂದು ತರ್ಕಯುತವಾದ ಮಾತು ಅಂತ. ಅಥವಾ ಇನ್ನೂ ತುಂಬಾ ಸ್ಪಷ್ಟವಾಗಿ ಹೇಳಬೇಕು ಅಂತಂದ್ರೆ ಒಂದು ಜ್ಞಾನ ದೃಷ್ಟಿ, ಜ್ಞಾನದ ಮೂಲಕ, ವಿದ್ಯೆಯ ಮೂಲಕ, ಬುದ್ಧಿಯ ಮೂಲಕ ಒಂದು ವಿಷಯವನ್ನ ವಿಶ್ಲೇಷಣೆ ಮಾಡುವಂಥ ಒಂದು ಸ್ವರೂಪಕ್ಕೆ ಸಾಂಖ್ಯ ಅಂತೇಳಿ ಹೇಳ್ತೀವಿ. ಈ ಜ್ಞಾನವು ಅಜ್ಞಾನದಿಂದ ಉದ್ಭವಿಸುವ ಮೋಹ ಮುಂತಾದವನ್ನ ಕೊನೆಗಾಣಿಸುತ್ತೆ. ಅದನ್ನೇ ನಾವು ಜ್ಞಾನ ಅಂತ ಹೇಳುವಂಥದ್ದು. ಬುದ್ಧಿಯನ್ನ ಸ್ಥಿರವಾಗಿಟ್ಟುಕೊಳ್ಳುವಂಥ ವಿಧಾನವನ್ನ ವಿವರಿಸೋದಕ್ಕೆ ಕೃಷ್ಣ ಇಲ್ಲಿ ಆರಂಭಿಸ್ತಾ ಇದ್ದಾನೆ. ಆ ವಿಧಾನಕ್ಕೆ ಬುದ್ಧಿಯೋಗ ಅಥವಾ ಕರ್ಮಯೋಗ ಅಂತ ಹೇಳ್ತಾರೆ.
ನಮಗೀಗ ಗೊತ್ತಾಗಿದೆ, ಸಾಂಖ್ಯ ಅಂತಂದ್ರೆ ಅದು ಜ್ಞಾನ ದೃಷ್ಟಿ ಅಥವಾ ಪಾರಮಾರ್ಥಿಕ ದೃಷ್ಟಿ ಅಂತ ನಮಗೆ ಒಂದು ತಿಳಿದಿದೆ, ಅಥವಾ ಎಲ್ಲರೂ ನಾವು ಓದಿರ್ತೇವೆ, ಈ ಆತ್ಮ ಬೇರೆ ದೇಹ ಬೇರೆ ಅಂತ ಹೇಳಿ. ಆದ್ರೆ ಈ ದೇಹ ಅನ್ನೋದಿದೆಯಲ್ಲ, ಇದು ಧರ್ಮಗಳಿಂದ ಬದ್ಧವಾಗಿಲ್ಲ ಈ ಆತ್ಮ. ಅಂದ್ರೆ ಆತ್ಮ ಎನ್ನುವಂಥದ್ದು ದೇಹಕ್ಕೆ ಬದ್ಧವಾಗಿ ಕೊಳ್ತಿಲ್ಲ. ಆದ್ರೆ ಈ ಪ್ರಪಂಚದಲ್ಲಿ ಬರುವಂತಹ ಸುಖ ದುಃಖಗಳನ್ನ, ಬಂದು ಹೋಗುವಂತಹ ಈ ಸ್ವಭಾವವನ್ನ ಮೈಗೂಡಿಸ್ಕೊಂಡಿದೆ. ಆದ್ರೆ ಅವನ್ನೆಲ್ಲ ಸಹಿಸ್ಕೊಳ್ಬೇಕು ಅನ್ನುವಂಥದ್ದು ತಿಳಿಸೋದೇ ಆಧ್ಯಾತ್ಮಿಕ ದೃಷ್ಟಿಗೆ ಸೇರಿದ್ದು. ಅನಂತರ ಕೀರ್ತಿ ಲಾಭ ಅಂತ ಹೇಳಿ ವ್ಯಾವಹಾರಿಕ ದೃಷ್ಟಿಯಿಂದ ಕೃಷ್ಣ ಹೇಳ್ದ. ಅವುಗಳೆಲ್ಲ ಬೇರೆ ಬೇರೆಯವರ ದೃಷ್ಟಿಯಿಂದ ನೋಡಿ ಅರ್ಜುನ ಕರ್ಮಗಳನ್ನ ಮಾಡಬೇಕಾಗಿದೆ ನೀನು ಅಂತ ಹೇಳಿ ಸಮರ್ಥಿಸ್ತಾ ಇದ್ದಾನೆ. ಯೋಗದ ವಿಷಯ ಅಂತಂದ್ರೆ ಇಲ್ಲಿ ಕರ್ಮಯೋಗದ ದೃಷ್ಟಿಯಿಂದ ಕೆಲಸ ಮಾಡಿದರೆ ಕರ್ಮ ಬಂಧನದಿಂದ ಪಾರಾಗುವೆ ಎನ್ನುತ್ತಿದ್ದಾನೆ. ಆದ್ರೆ ಕರ್ಮವನ್ನ ಕರ್ಮಯೋಗವನ್ನಾಗಿ ಮಾಡೋದಿದೆಯಲ್ಲ, ಅದು ನಮ್ಮ ಜಾಣ್ಮೆ. ನಾವೆಲ್ಲ ಕರ್ಮ ಮಾಡ್ತಾನೆ ಇರ್ತೇವೆ. ಕರ್ಮ ಅಂತಂದ್ರೆ ನಾವು ಹಲವಾರು ಬಾರಿ ಏನಪ್ಪಾ ಇದ್ ನಿನ್ ಕರ್ಮ, ಏನ್ ನಿನ್ಗೆ ಪೀಡಿಸ್ತಿದ್ಯಲ್ಲ ಅಂಥೇಳಿ ಹೇಳುವಂಥ ಆಡುಭಾಷೆಯಲ್ಲಿ ಏನು ನಾವು ಕರ್ಮ ಅಂತೇಳಿ ಬಳಸ್ತೀವಿ, ಇದು ಸಾಮಾನ್ಯವಾಗಿ ಜನರ ಬಳಕೆಯಲ್ಲಿ ಒಂದು ದುರ್ದೆಸೆಗಾಗ್ಲಿ ಅಥವಾ ಅಥವಾ ಅಹಿತಕರ ಘಟನೆಗಳು ನಡೆದಾಗ ಅಥವಾ ಅವರಿಗೆ ಇಷ್ಟವಿಲ್ಲದ ಒಂದು ಸಂದರ್ಭಗಳು ಎದುರಾದಾಗ ಏನಪ್ಪಾ ಕರ್ಮ ಅಂತೇಳಿ ಹೇಳ್ತೀವಿ. ಆದ್ರೆ ನಿಜಕ್ಕೂ ಕರ್ಮ ಅಂತಂದ್ರೆ ಕೆಲಸ ಅಂತ ಹೇಳಿ. ಹಾಗಾಗಿ ನಾವೆಲ್ಲ ಕರ್ಮವನ್ನ ಮಾಡ್ತಾ ಇರ್ತೀವಿ ಅಂತಂದ್ರೆ ಕೆಟ್ಟ ಕೆಲಸ ಮಾಡ್ತೀವಿ ಅಂತಲ್ಲ, ಒಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಗತರಾಗಿರ್ತೇವೆ, ಕೆಲಸ ಮಾಡ್ತೇವೆ ಅನ್ನೋದಕ್ಕೆ ನಾವೆಲ್ಲ ಕರ್ಮ ಮಾಡುತ್ತಾನೆ ಇರ್ತೇವೆ. ಕರ್ಮವನ್ನ ಮಾಡದೆ ಇರುವವರು ಅಪರೂಪ ಈ ಪ್ರಪಂಚದಲ್ಲಿ. ಹಾಗಾಗಿ ಕರ್ಮವನ್ನ ನಾವೆಲ್ಲರೂ ಮಾಡ್ತಾ ಇರ್ತೇವೆ, ಆದ್ರೆ ಆ ಕರ್ಮವನ್ನ ಕರ್ಮ ಯೋಗವನ್ನಾಗಿ ಮಾರ್ಪಡಿಸೋದಿದೆಯಲ್ವಾ, ಅದ್ರ ಬಗ್ಗೆ ಕೃಷ್ಣ ಹೇಳುವಂಥದ್ದು. ಯಾವಾಗ ನಾವು ಕರ್ಮವನ್ನ ಮಾಡ್ತೇವೋ ಆವಾಗ ನಾವಿನ್ನೂ ವ್ಯಾವಹಾರಿಕ ಪ್ರಾಪಂಚಿಕ ದೃಷ್ಟಿಯಲ್ಲಿ ಲಾಭ ನಷ್ಟ ಅಂತೇಳಿ ಕೊರಗ್ತಾನೆ ಇರ್ತೇವೆ, ದುಃಖಕ್ಕೆ ತೊಳಲಾಡ್ತಾನೆ ಇರ್ತೇವೆ. ಯಾವಾಗ ನಾವು ಕರ್ಮವನ್ನ ಕರ್ಮಯೋಗವನ್ನಾಗಿ ಮಾಡ್ಕೊಳ್ತೇವೋ ಆಗ ಇದೆಲ್ಲ ತಾನ್ ಮಾಡ್ತಿರುವಂಥದ್ದಲ್ಲ, ನಾನು ನಿಮಿತ್ತ, ಆ ದೇವ ಕಾರ್ಯ ಅಂತ ಹೇಳಿ ಎಲ್ಲದರಲ್ಲೂ ಒಂದು ಸಮಚಿತ್ತತೆಯನ್ನ ರೂಪಿಸ್ಕೊಳ್ಳಿಕ್ ಸಾಧ್ಯ. ಹಾಗಾಗಿ ಕರ್ಮಯೋಗ ಹೇಗೆ ಅನ್ನುವುದನ್ನ ಕೃಷ್ಣ ಇಲ್ಲಿ ವಿವರಿಸ್ತಾ ಇದ್ದಾನೆ. ಮನುಷ್ಯನನ್ನ ಈ ಒಂದು ಪ್ರಾಪಂಚಿಕ ಬಂಧನಕ್ಕೆ ಕಟ್ಟಿ ಹಾಕುವಂಥದ್ದು ಕರ್ಮ ಅಥವಾ ಕರ್ಮ ಫಲಾಸಕ್ತಿ. ಆದ್ರೆ ನಾವು ಯಾವಾಗ ಈ ಆಸಕ್ತಿಯನ್ನ ತೊರೆದು ಕೆಲಸ ಮಾಡುತ್ತೇವೆಯೋ, ಅಂದ್ರೆ ಫಲದ ಆಸಕ್ತಿ, ಅಪೇಕ್ಷೆಯ ಆಸಕ್ತಿಯನ್ನ ತೊರೆದು ಕೆಲಸ ಮಾಡ್ತೇವೋ, ಆಗ ಎಷ್ಟು ಕೆಲಸ ಮಾಡಿದ್ರೂ ಕೂಡ ನಾವು ಬದ್ಧರಾಗೋದಿಲ್ಲ.
ಈ ದೃಷ್ಟಿಯೇ ಕೃಷ್ಣನ ಒಂದು ಹೊಸ ಕೊಡುಗೆ ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ. ಹಾಗಾಗಿ ಸ್ವೇಚ್ಛೆಯಿಂದ ಎಸಗಿದ ಪ್ರತಿ ಕರ್ಮವೂ ಕರ್ತೃವಿನ ಭಾವನೆಗನುಸಾರವಾಗಿ ಮನಸ್ಸಿನ ಮೇಲೆ ಅಚ್ಚನ್ನೊತ್ತುತ್ತದೆ. ಇದನ್ನೇ ನಾವು ಭಾವನೆಗಳು ಅಂತೇಳಿ ಹೇಳ್ತೇವೆ. ಆಮೇಲೆ ಈ ಭಾವನೆಗಳಿಗಾಗಿ, ಅನುಭವಗಳಿಗಾಗಿ, ಭಾವಗಳಿಗಾಗಿ ಪ್ರತಿಯೊಬ್ಬನೂ ಬದುಕಿನಲ್ಲಿ ಒಂದು ನಿರ್ದಿಷ್ಟವಾದಂಥ ಕ್ಷೇತ್ರವನ್ನ, ಕಾರ್ಯವನ್ನ ಪಡಿತಾನೆ. ಆ ಕಾರ್ಯದಲ್ಲಿ ಎಷ್ಟೋ ಬಾರಿ ನಾವು ಬಿಕ್ಕಿ ಬಿಕ್ಕಿ ಅಳುವಂತಹ ಒಂದು ಕಾರ್ಯಗಳು ಬರ್ತವೆ. ಹಾಗೆ ಖುಷಿಯಿಂದ ಇರುವಂತಹ ಸಂದರ್ಭಗಳು ಬರ್ತವೆ. ಆದ್ರೆ ಹೆಚ್ಚು ನಮಗೆ ಕಣ್ಣೀರಿಟ್ಟಿರುವಂತಹ ಸಂದರ್ಭಗಳೇ ಹೆಚ್ಚು. ಆ ಕಣ್ಣೀರಿಟ್ಟಿರುವಂತಹ ಬಾಹ್ಯ ಘಟನೆಗಳಿಂದಲೇ ನಾವು ಒತ್ತಡವನ್ನ ಕೂಡ ಪಡ್ತೇವೆ. ಹಾಗಾಗಿ ಯಾರು ಇಂತಹ ಸಂದರ್ಭಗಳಲ್ಲಿ ಸಮಚಿತ್ತತೆಯ ಬಗ್ಗೆ ಅರಿವು ಮತ್ತು ಪ್ರಜ್ಞೆಯನ್ನ ಜಾಗೃತಗೊಳಿಸಿಕೊಂಡಿರುವುದಿಲ್ಲವೋ ಆಗ ಅವರಿಗೆ ಸುಖ ದುಃಖಗಳು ಮನಸ್ಸನ್ನು ವಿಚಲಿತಗೊಳಿಸಿ, ಲಾಭ ನಷ್ಟದ ಭಯವನ್ನು ಮೂಡಿಸಿ, ಸೋಲು ಗೆಲುವಿನಿಂದ ವಿಚಲಿತರಾಗಿ ಇಡೀ ಬದುಕು ತೊಳಲಾಟದಲ್ಲಿಯೇ ಮುಗಿಯುವಂತೆ ಮಾಡಿಬಿಡುತ್ತದೆ. ಆದರೆ ಯಾವಾಗ ನಾವು ಸಮಚಿತ್ತತೆಯನ್ನು ಮತ್ತು ಸಮತೋಲನವನ್ನ ಕಂಡುಕೊಳ್ತೀವೋ ಆಗ ಈ ಶರೀರ, ಈ ಮನಸ್ಸು ಮತ್ತು ಈ ಬುದ್ಧಿ ಎಲ್ಲವೂ ಕೂಡ ಒಂದು ಸಮಸ್ಥಿತಿಗೆ ಬಂದು ನಮ್ಮಲ್ಲಿರುವಂಥ ಎಲ್ಲ ಅಹಂಕಾರಗಳು ನಾಶವಾಗಿ ಕರ್ತೃತ್ವವೇ ಇಲ್ಲದಂಥ ಒಂದು ಕರ್ಮ ಫಲದ ಬಗ್ಗೆ ನಮಗೆ ಒಂದು ನಿರಾಸಕ್ತಿ ಮೂಡ್ಬಿಡತ್ತೆ. ಅದರ ಮೂಲಕ ನಾವು ಒಂದು ಒಳ್ಳೆಯ ಆಧ್ಯಾತ್ಮಿಕ ಜೀವನವನ್ನ ಆರಂಭಿಸಬಹುದು. ಹಾಗೆ ಆಧ್ಯಾತ್ಮಿಕ ಜೀವನವಂದ್ರೆ ನಾವೆಲ್ಲವನ್ನ ತೊರೆದು ಸಾಗುವಂಥದ್ದಲ್ಲ. ನಾವಿರುವಂಥ ಜೀವನದಲ್ಲಿಯೇ, ನಾವು ಇಡುತ್ತಿರುವಂಥ ಪ್ರತಿ ಹೆಜ್ಜೆಯ ಬದುಕಿನಲ್ಲಿಯೇ ನಮ್ಮ ಭಾವನೆಗಳು ಯಾವ ರೀತಿಯಲ್ಲಿರಬೇಕು ಅನ್ನುವಂಥದ್ದು ತಿಳಿಸುವಂಥದ್ದು ನಿಜವಾದ ಆಧ್ಯಾತ್ಮಿಕ ದೃಷ್ಟಿ. ಹಾಗಾಗಿ ಮುದ್ದುರಾಮ ಕೂಡ ಆ ಒಂದು ಮಾತಿಗೆ ಹೀಗೆ ದನಿಗೂಡಿಸ್ತಾ ಇದ್ದಾನೆ. ಯಾವುದೋ ಚಿನ್ಮಯತೆ ಇದೆಯೋ ಜನನದ ಹಿಂದೆ, ಯಾವುದೋ ಚಿನ್ಮಯತೆ ಇದೆಯೋ ಜನನದ ಹಿಂದೆ, ಬಾಳಗುರಿ ಸಾಧನೆಯೇ ಸಾರ ಸರ್ವಸ್ವ, ಕಾರ್ಯ ಯಾವುದೇ ಇರಲಿ ಪೂರೈಸು ನಿಷ್ಠೆಯಲಿ, ಕಾರ್ಯ ಯಾವುದೇ ಇರಲಿ ಪೂರೈಸು ನಿಷ್ಠೆಯಲಿ, ನಿನಗೊಲಿದ ಗುರಿ ನಿನದು ಮುದ್ದು ರಾಮ, ನಿನಗೊಲಿದ ಗುರಿ ನಿನದು ಮುದ್ದು ರಾಮ.
ಹಾಗಾಗಿ ನಮ್ಮ ಜನನದ ಹಿಂದೆ ಯಾವುದೋ ಒಂದು ಚಿನ್ಮಯತೆ ಅಡಗಿದೆ. ಚಿನ್ಮಯತೆ ಅಂದ್ರೆ ಯಾವುದೋ ಒಂದು ಗುರಿ ಸಾಧನೆಗೆ ನಾವೆಲ್ಲರೂ ಜನ್ಮವನ್ನ ತಾಳಿದ್ದೇವೆ. ಆ ಗುರಿ ಸಾಧನೆಗೆ ನಾವು ನಮ್ಮ ಬುದ್ಧಿಯನ್ನಾಗಲಿ, ನಮ್ಮ ಮನಸ್ಸನ್ನಾಗಲಿ, ನಮ್ಮ ಶರೀರವನ್ನಾಗಲಿ ತೊಡಗಿಸ್ಕೊಳ್ಬೇಕು. ಆದ್ರೆ ಆ ಅರಿವನ್ನ ನಾವು ಮೊದಲು ಜಾಗೃತಿಗೊಳಿಸ್ಕೊಳ್ಬೇಕು. ಹಾಗಾಗಿ ಕಾರ್ಯ ಯಾವುದೇ ಇರಲಿ ನಾವು ಅದನ್ನ ನಿಷ್ಠೆಯಿಂದ ಪೂರೈಸಬೇಕು. ನಾವು ಇಲ್ಲಿ ಜನ್ಮ ಹೊತ್ತಿರುವಂಥ ಒಂದು ಆಶಯ ಮತ್ತು ಆಕಾಂಕ್ಷೆ ಏನು ಎಂಬುದನ್ನ ನಮ್ಮ ಒಳ ಮನಸ್ಸಿಗೆ ನಾವು ಪ್ರಶ್ನೆಯನ್ನ ಕೇಳಿಕೊಂಡಾಗ ಅಲ್ಲಿ ನಮಗೆ ಉತ್ತರ ದೊರೆತೀತು. ಹಾಗಾಗಿಯೇ ನಮ್ಮ ನಮಗೆ ಒಲಿದಿರುವಂಥ ಗುರಿ ನಮಗೆ, ಬೇರೆಯವರ ಗುರಿಗೆ ನಾವು ಈಡಾಗದೆ ನಮ್ಮ ಗುರಿ ಕಡೆಗೇ ನಾವು ಸದಾ ನಮ್ಮ ಕಣ್ಣನ್ನು, ನಮ್ಮ ಚಿತ್ತವನ್ನು, ನಮ್ಮ ಇಂದ್ರಿಯಗಳನ್ನು ತೊಡಗಿಸಿಕೊಳ್ಳಬೇಕೆಂಬುದೇ ಮುದ್ದುರಾಮನ ಮಾತು ಕೂಡ, ಹಾಗೆ ಕೃಷ್ಣನ ಮಾತು ಕೂಡ. ನಮ್ಮ ಪ್ರಾಪಂಚಿಕ ಬಂಧನದಿಂದ ಹೊರಬರುವಂಥ ಮಾತನ್ನ ನಾವು ಇಂದಿನ ಶ್ಲೋಕದಲ್ಲಿ ತಿಳ್ಕೊಂಡಿದ್ದೇವೆ. ಅತ್ತ ಕಡೆ ಸದಾ ನಮ್ಮ ಚಿತ್ತ ಹರಿಯಲಿ ಅಂತಲೇ ನಮ್ಮ ಪ್ರಾರ್ಥನೆಯೂ ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.